ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ ರೆಬೆಲ್ TV. ನಾನು ಅಶ್ವಥವಿತ್. ನನ್ನ ಜೊತೆ ನನ್ನ ಕೊಲೀಗ ಚಂದ್ರಕಲಾ ಕೂಡ ಜಾಯ್ನ್ ಆಗ್ತಿದ್ದಾರೆ. ಸಾಕಷ್ಟು ವಿಚಾರಗಳಿವೆ ಮಾತನಾಡಲಿಕ್ಕೆ. ಅದಕ್ಕೂ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್.
ಬಹಳ ದಿನಗಳ ಬಳಿಕ ಸಚಿವರನ್ನ ಊಟಕ್ಕೆ ಕರೆದಿದ್ದೀನಿ. ಸಂಪುಟ ಪುನರ್ರಚನೆಗೂ ಇದಕ್ಕೂ ಸಂಬಂಧನೇ ಇಲ್ಲ. ಡಿನ್ನರ್ ಮೀಟಿಂಗ್ ಸೀಕ್ರೆಟ್ ಬಿಟ್ಟು ಕೊಡದ ಸಿಎಂ.
ಇಡಿಯಿಂದ ವೀರೇಂದ್ರ ಪಪ್ಪಿ ಸಂಪತ್ತಿನ ಬೇಟೆ. 50 ಕೋಟಿಯ 44 ಕೆಜಿ ಚಿನ್ನದ ಗಟ್ಟಿ ಸೀಸ್. ಚಳ್ಳಕೆರೆಯ ಬ್ಯಾಂಕ್ನ 2 ಲಾಕರ್ಗಳಲ್ಲಿ ಜಪ್ತಿ.
ದೇವೇಗೌಡರಿಗೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ, ಆರೋಗ್ಯವಾಗಿದ್ದಾರೆ, ಆತಂಕ ಬೇಡ ಅಂದ್ರು ಎಚ್ಡಿಕೆ. 3-4 ದಿನಗಳಲ್ಲಿ ಡಿಸ್ಚಾರ್ಜ್ ಅಂತ ಮಾಹಿತಿ.
ಹಿಂದೂ ಭಕ್ತರಿಗೆ ಹಾಸನಾಂಬೆ ದೇವಿ ದರ್ಶನ. ಮೊದಲ ದಿನವೇ ಹರಿದು ಬರುತ್ತಿರುವ ಭಕ್ತ ಸಾಗರ. ಸರತಿ ಸಾಲಿನಲ್ಲಿ ನಿಂತು ಹಾಸನಾಂಬೆ ದರ್ಶನ.
ಜೈಲಲ್ಲಿ ದರ್ಶನ್ಗೆ ಸಿಗುತ್ತಾ ಹಾಸಿಗೆ ದಿಂಬು, ನ್ಯಾಯಾಧೀಶರೇ ಬಂದು ನೋಡಲಿ ಅಂತ ವಾದ. ಸಿಟಿ ಸಿವಿಲ್ ಕೋರ್ಟ್ನಿಂದ ಇವತ್ತು ಮಹತ್ವದ ಆದೇಶ.
ನೋಡಿ, ನಟ ದರ್ಶನ್ಗೆ ಜೈಲಿನಲ್ಲಿ ಕನಿಷ್ಠ ಸವಲತ್ತನ್ನು ಕೂಡ ಕೊಡದ ಆರೋಪದಲ್ಲಿ ಇವತ್ತು ಫೈನಲ್ ಆದೇಶ ಹೊರಬೀಳುವಂತ ಸಾಧ್ಯತೆ ಅಲ್ಲ, ಹೊರಬೀಳುತ್ತೆ.
ಕೊಡ್ತಾ
ಗೊತ್ತಿಲ್ಲ ಮುಂದಕ್ಕೆ ಹೋಗುತ್ತಾ ಏನೋ ಅಂತೇಳಿ. ಬಹುತೇಕ ಇವತ್ತು ಬೀಳೋ ಸಾಧ್ಯತೆ ಇದೆ. ಇಂದು ಆದೇಶವನ್ನ ಪ್ರಕಟಿಸಲಿದೆ ಬೆಂಗಳೂರಿನ 57ನೇ CCH court. ಇವತ್ತು ಇನ್ನೂ ಕೂಡ ಹಾಸಿಗೆ ದಿಂಬು ಅದರಲ್ಲೇ ಕಾಲ ಕಳೆಯುವ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಹೌದು, ನಟ ದರ್ಶನ್ಗೆ ನೋಡಿ ಜೈಲಲ್ಲಿ ಕನಿಷ್ಠ ಸವಲತ್ತು ಕೂಡ ನೀಡ್ತಾ ಇಲ್ಲ ಅನ್ನುವಂಥ ಗಂಭೀರ ಆರೋಪ ಕೇಳಿ ಬಂದಿದೆ. ಇವತ್ತು ಆದೇಶವನ್ನ ಪ್ರಕಟ ಮಾಡಲಿದೆ ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್. ಜೈಲಲ್ಲಿ ಖುದ್ದು ಪರಿಶೀಲನೆ ಮಾಡಿ ಅಂತ ಸಿಆರ್ಪಿಸಿ 310 ಅಡಿಯಲ್ಲಿ ಅರ್ಜಿ ಕೂಡ ಸಲ್ಲಿಸಿದ್ದಾರೆ. ನೀವೇ ಬಂದು ನೋಡ್ಬಿಡಿ, ನಮ್ಗೇನ್ ಕೊಟ್ಟಿದ್ದಾರೆ ಏನ್ ಕೊಟ್ಟಿಲ್ಲ ಅಂತ. ನಾವು ಕೊಟ್ಟು ಕೊಟ್ಟಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ದರ್ಶನ್ ಪರ ವಕೀಲರು. ಎಸ್, ಈಗಾಗಲೇ ಒಂದು ಕಡೆ ನೋಡ್ತಾ ಇದ್ದೀವಿ ನಟ ದರ್ಶನ್ ಅವರು ಹಾಸಿಗೆ ದಿಂಬಿಗಾಗಿ ಯಾವ ರೀತಿಯಾದಂತಹ ಒಂದು ಹಪ ಹಾಪಿಸ್ತಾ ಇದ್ದಾರೆ. ಹೇಳ್ಬೇಕು ಅಂತಂದ್ರೆ ನನಗೆ ಬೆನ್ನೋವಿದೆ, ನನಗೆ ಮಲಗೋದಕ್ಕಾಗ್ತಾ ಇಲ್ಲ, ದಿಂಬು ಬೇಕು, ನನಗೆ ಇಷ್ಟೇ ಕೇಳಿರೋದು, ನನಗೆ ರಾಜಾತಿಥ್ಯ ಬೇಡ ಅಥವಾ ನಂಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಅನ್ನೋದು ಏನು ಬೇಡ, ನಾನ್ ಕೇಳಿರುವಂತದ್ದು ನನ್ಗೆ ಕೊಡಿ ಸಾಕು ಅಂತ ಈಗಾಗಲೇ ಸಾಕಷ್ಟು ದಿನಗಳಿಂದಲೂ ಕೂಡ ಕೇಳ್ತಾ ಇದ್ದಾರೆ.
ಹ್ಮ್
ಒಂದು ಕಡೆ ಇದಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರು ಬಹಳ ಬೇಸರ ಆದ್ರು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನನ್ಗೇನು ಸಿಗ್ತಾ ಇಲ್ಲ, ರಾಜಾತಿಥ್ಯ ಬೇಡವೇ ಬೇಡ, ನಂಗೊಂದು ತೊಟ್ಟು ವಿಷ ಕೊಟ್ಬಿಡಿ, ನಾನ್ ಸತ್ತೋಗ್ಬಿಡ್ತೀನಿ, ನನಗಂತೂ ಇರೋದಕ್ಕೆ ಇಷ್ಟನೇ ಇಲ್ಲ, ಏನಾದ್ರೂ ಆಗ್ಲಿ ಆಗೋದಾಗ್ಬಿಡ್ಲಿ, ನಾನಂತೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ನನ್ ತೊಟ್ಟು ವಿಷ ಕೊಟ್ಬಿಡಿ ಅಂತ ಕೂಡ ಕೇಳಿದ್ರು.
ಹ್ಮ್
ಸೊ ಅದನ್ನ ಗಮನಿಸಿದಂತಹ ಕೋರ್ಟ್ ಓಕೆ ಹಾಸಿಗೆ ದಿಂಬು ಅಷ್ಟೇ ತಾನೇ ಕೊಟ್ರೆ ಆಯ್ತು ಬಿಡಿ ಅಂತಾನು ಕೂಡ ಹೇಳಿದ್ರು. ಜೈಲಧಿಕಾರಿಗಳಿಗೆ ತಿಳಿಸಿದ್ರು ಕೊಡಿ ಅವರಿಗೆ ಅಂತ. ಬಟ್ ಅಲ್ಲಿ ಯಾಕೋ ಜೈಲು ಸಿಬ್ಬಂದಿಗಳು ನಟ ದರ್ಶನ್ ಅವರನ್ನ ನೆಗ್ಲೆಕ್ಟ್ ಮಾಡ್ತಿದ್ದಾರಂತೆ, ಏನು ಗಲೀಜಿನಲ್ಲೇ ಅವರನ್ನ ಮಲಗಿಸ್ತಾ ಇದ್ದಾರಂತೆ. ಸೊ ಈ ರೀತಿಯಾದಂತಹ ಕಂಪ್ಲೇಂಟ್ಸ್ ಗಳು ಕೇಳಿ ಬಂತು. ಹಾಗಾಗಿ ಇದನ್ನ ತಡೆಯೋದಕ್ಕೆ ಆಗದೆ ನಟ ದರ್ಶನ್ ಪರ ವಕೀಲರು ನೇರವಾಗಿ CRPC 310 ಅಡಿಯಲ್ಲಿ ಅರ್ಜಿ ಕೂಡ ಸಲ್ಲಿಸಿದ್ದಾರೆ. ಬಂದು ಬೇಕಾದ್ರೆ ದಯವಿಟ್ಟು ನೀವೇ ನೋಡ್ಬಿಡಿ ದರ್ಶನ್ ಅವರು ಯಾವ ರೀತಿಯಾದಂತಹ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಒಬ್ಬ ಲಕ್ಸುರಿಯಸ್ ಲೈಫ್ ಅನ್ನ ಲೀಡ್ ಮಾಡಿರುವಂತಹ ನಟ ಇಲ್ಲಿ ಜೈಲಲ್ಲಿ ಒಂದು ತಿನ್ನೋದಕ್ಕೂ ಊಟಕ್ಕೂ ಕೂಡ ಪರದಾಡ್ಬೇಕು, ಹಾಸಿಗೆ ದಿಂಬಿಗೂ ಕೂಡ ಪರದಾಡ್ಬೇಕು, ಆತನಿಗೆ ಆರೋಗ್ಯ ಸಮಸ್ಯೆ ಇದೆ ಅಂದ್ರೂ ಕೂಡ ಯಾರೊಬ್ರು ಇಲ್ಲಿ ಲೆಕ್ಕಿಸ್ತಾ ಇಲ್ಲ ಅಂತಂದ್ರೆ ಏನ್ ಮಾಡೋದಕ್ಕಾಗುತ್ತೆ?
ಹ್ಮ್ ಹ್ಮ್
ಬನ್ನಿ ನೀವೇ ನೋಡ್ಬಿಡಿ ಅಂತ ಹೇಳ್ತಿದ್ದಾರೆ ಒಂದ್ ಕಡೆ.
ಅಂದ್ರೆ ನನಗೇನ್ ಅನಿಸ್ತಾ ಇದೆ ಚಂದ್ರಕಲಾ ಇಲ್ಲಿ ಅಂತಂದ್ರೆ,
ಹ್ಮ್
ಬಹುತೇಕ ಈ ರೀತಿ ಆಗ್ಲಿಕ್ಕೆ ನೀವೆಲ್ಲ ಹೇಳಿದ್ರಲ್ಲ, ಆ ರೀತಿ ಆಗ್ಲಿಕ್ಕೆ ಅಲ್ಲಿ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹಾ,
ಅಲ್ಲ, ಆ ರೀತಿ ಆಗಿದೆ ಅನ್ನೋದು ಬರ್ತಾ ಇರೋದು ಆರೋಪ ಅಲ್ಲ, ಮಾಹಿತಿ ಅಲ್ಲ, ಕೋರ್ಟಲ್ಲಿ ಅದೇನೇ ನಡೀತಾ ಇರೋದು, ನೀವ್ ಹೇಳಿದೇ ನಡೀತಾ ಇರೋದು.
ಒಂದು ಕಡೆ ಮಾಹಿತಿ. ಹಾ, ಓಕೆ, ಹೌದು.
ಆದ್ರೆ ಮಾಹಿತಿ ನಡೀತಾ ಆಕ್ಚುಲಿ ಇದು ಈಗ ನಾನು ಹೇಳ್ತಿರೋದು ಮಾಹಿತಿ, ನೀವ್ ಹೇಳಿದ್ದು ಆರೋಪ ಮಾಡಿ ಕೋರ್ಟಲ್ಲಿ ಆಲ್ರೆಡಿ ಅದ್ರ ಬಗ್ಗೆ ವಾದ ಪ್ರತಿವಾದಗಳು ನಡೀತಾ ಇರೋದು, ಇವತ್ತು ಆದೇಶ ಹೊರಬೀಳುತ್ತೆ.
ಹ್ಮ್ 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 ಹೌದು ಹೌದು,
ಅಲ್ಲಿ ಯಾರೋ ಒಬ್ಬ ಚಿಲ್ಡ್ರೆ ರೌಡಿ ಶೀಟರ್ ಬರ್ತ್ಡೇ ಆಚರಿಸ್ಕೊಳ್ತಾನೆ, ಅಷ್ಟು ಅದು ಈಗ ಅಲ್ಲಿ ಸ್ಟ್ರಿಕ್ಟ್ ಮಾಡಿದ್ರೆ ದರ್ಶನ್ ಇಂದ ಎಲ್ಲ ಪ್ರಾಬ್ಲಮ್ ಆಯ್ತು ಲಾಸ್ಟ್ ಟೈಮು.
ಬರ್ತ್ಡೇ ಗ್ರ್ಯಾಂಡ್ ಆಗಿ.
ಇವರು ಒಂದು ಕಾಫಿ ಕಪ್ ಇಟ್ಕೊಂಡು ಕೈಯಲ್ಲಿ ಒಂದು ಸಿಗರೇಟ್ ಇಟ್ಕೊಂಡು ಫುಲ್ ಒಂದು ಫೋಟೋ ವೈರಲ್ ಆಯ್ತು.
ಹೌದು ಹೌದು
ಆಮೇಲೆ ಒಂದು ವಿಡಿಯೋ ಕಾಲಲ್ಲಿ ಮಾತಾಡಿದ್ದು ಒಂದು ವಿಡಿಯೋ ವೈರಲ್ ಆಯ್ತು.
ಹೌದು
ಸೊ ಅವಾಗ ಆತರ ಆಗಿದ್ದಕ್ಕೆ ಇಡೀ ಜೈಲೇ ಸ್ಟ್ರಿಕ್ಟ್ ಇರ್ಬೇಕಿತ್ತು ಪ್ರಕಾರ.
ಹೌದು, ಕಂಪ್ಲೀಟ್ ಆಗಿ. ಹೌದು.
ಅದಾಗಿದ್ದ ಪ್ರಕಾರ, ಅಲ್ಲಿ ನಡ್ಕೊಂಡಿದ್ದ ಪ್ರಕಾರ, ಆ ದರ್ಶನನ್ನ ಬಳ್ಳಾರಿ ಜೈಲಿಗೆ ಹಾಕಿದ್ರ ಪ್ರಕಾರ ಇಡೀ ಜೈಲಿಗೆ ಜೈಲೇ ಸ್ಟ್ರಿಕ್ಟ್ ಆಗ್ಬೇಕಿತ್ತು.
ಹ್ಮ್
ಆದ್ರೆ ಅಲ್ಲಿ ಆರಾಮಾಗಿ ಯಾರೋ ಒಬ್ಬ ಚಿಲ್ಲರೆ ರೌಡಿ ಶೀಟರ್ ಬರ್ತಡೇ ಆಚರಿಸ್ಕೊಳ್ತಾನೆ, ಜನ ಸೇರ್ತಾರೆ, ಹಾರ ಹಾಕ್ತಾರೆ, ಹಾರ ತುರಾಯಿ ಎಲ್ಲ ಹಾಕ್ತವ್ರೆ.
ಸೇಬಿನ ಹಾರವನ್ನ ಹಾಕೊಳ್ತಾರೆ. ಹೌದು,
ಹಿಂಗಿದ್ದಾಗ ಒಬ್ಬ ನಟ, ಕೋಟ್ಯಾಂತರ ಫಾಲೋವರ್ಸ್ ಹೊಂದಿರೋ ನಟ, ಅಷ್ಟೊಂದು ಅಭಿಮಾನ, ಆಮೇಲೆ ಅಷ್ಟೊಂದು ಕ್ರೇಜ್, ಎಲ್ಲಾ ರೌಡಿಗಳು ಕೂಡ ರೆಸ್ಪೆಕ್ಟ್ ಮಾಡುವಂತ ಒಬ್ಬ ನಟ, ಹೀಗಿರುವಾಗ ನಟ ದರ್ಶನ್ರನ್ನ ಗಲೀಜಲ್ಲಿ ಮಲಗಿಸಿರ್ತಾರೆ ಅಂದ್ರೆ ನೀವು ನಂಬ್ತೀರಾ?
ಅಭಿಮಾನಿಗಳನ್ನ. ಹಾ, ಒಂದು ಕಡೆ ನಂಬೋದಕ್ಕೂ ಅಸಾಧ್ಯ, ಬಟ್ ಅವ್ರು ಕೊಡ್ತಾ ಇರುವಂತಹ ಹೇಳಿಕೆಗಳು ಆ ರೀತಿ ಇದೆ.
ಅಲ್ಲ ಹೇಳಿ, ಅದೇ ನಂಬಲಿಕ್ಕೆ ಅಸಾಧ್ಯನೇ ಅದು.
ಹೌದು ಹೌದು.
ಬಟ್ ಇಲ್ಲಿ ಯಾಕೆ ಈ ರೀತಿ ಕೋರ್ಟ್ ಅಲ್ಲಿ ಕಾಲಹರಣ ಮಾಡ್ತಾ ಇದ್ದಾರೆ?
ಹ್ಮ್
ಸುಪ್ರೀಂ ಕೋರ್ಟ್ ಬೇಲ್ ರದ್ದು ಮಾಡಿ ಆದಷ್ಟು ಬೇಗ ಈ ಕೇಸ್ ಟ್ರಯಲ್ಗೆ ಬಂದು ಬೇಗ ಮುಗಿಬೇಕು ಅಂತ ಹೇಳಿದ್ರು.
ಹೌದು
ಇನ್ನೂ ಹಾಸಿಗೆ ದಿಂಬು ಅನ್ಕೊಂಡು ಕೋರ್ಟ್ ಅಲ್ಲಿ ಒದ್ದಾಡ್ತಿರೋದು ಯಾಕೆ? ಅದನ್ನ ಆಳವಾಗಿ ಸ್ವಲ್ಪ ಯೋಚಿಸಿ ನೋಡಿ ನೀವು.
ಹೌದು, ತುಂಬಾ ಟೈಮ್ ವೇಸ್ಟ್ ಆಗ್ತಾ ಇದೆ.
ಯಾಕೆ ಅಂತಂದ್ರೆ ಆ ಟೈಮ್ ವೇಸ್ಟ್ ಆಗ್ತಾ ಇಲ್ಲ, ಟೈಮ್ ನ ಕ್ರಿಯೇಟ್ ಮಾಡ್ತಾ ಇದಾರೆ ಅವರು.
ಹ್ಮ್
ಯಾತಕ್ಕೆ ಹಿಂಗೂ ಇರಬಹುದು.
ಹ್ಮ್ ಹ್ಮ್
ಈ ಒಂದು ಟೈಮ್ ನಲ್ಲಿ ಹೊರಗಡೆ ಸ್ವಲ್ಪ ಸಾಕ್ಷ್ಯನಾಶನೋ, ದರ್ಶನ್ ಪರ ಇರುವಂತ ಸಾಕ್ಷಿಗಳನ್ನ ಸ್ವಲ್ಪ ಮುಗಿಸೋದಕ್ಕೆ ಈ ರೀತಿ ಟೈಮ್ ತಗೋತಾ ಇದಾರೆ ಅಂತ ನನಗನ್ನಿಸ್ತಾ ಇದೆ.
ಓಕೆ.
ಈಗ ಇಲ್ಲ ಅಂದ್ರೆ ನೇರವಾಗಿ ಈಗ ದಿಂಬು ಅನ್ಕೊಂಡಿರೋ ಬದಲು ಟ್ರಯಲ್ ಬಂದ್ಬಿಡ್ಬೋದಲ್ಲ, ಬೇಗ ಆತ್ಲೆ ಮುಗಿದು ಬಿಡ್ಲಿ, ನಂದೇನು ತಪ್ಪಿಲ್ಲ, ನಂದೇನು ತಪ್ಪಿಲ್ಲ ಅಂದ್ಮೇಲೆ ಬೇಗ ಟ್ರಯಲ್ ಮುಗಿದು ಬೇಗ ನನಗೆ ನಿರಪರಾಧಿ ಅಂತ ಘೋಷಣೆ ಆಗ್ಲಿ ಅಂತ ಬೇಗ ಟ್ರಯಲ್ ಮಾಡ್ಲಿ ಅಂತ ಬಿಟ್ಕೊಂಡ್ಬಿಡ್ಬೋದಲ್ಲ ಇವರು.
ಹೌದು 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 ಹೌದು.
ಅಲ್ಲಿ ದಿಂಬಾರು ಇರ್ಲಿ ಹೆಂಗಾರು ಇರ್ಲಿ, ಇವರು ಏಕಾಏಕಿ ಬರೀ ದಿಂಬಿಗೋಸ್ಕರ ಒಂದ್ 2 ವಾರದಿಂದ ಹೋರಾಡ್ತಿದ್ದಾರೆ.
ಹ್ಮ್
ಪ್ರಕರಣದ ಕೇಸ್ ಇನ್ನು ಟ್ರಯಲ್ಗೆ ಬಂದಿಲ್ಲ, ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಟ್ರಯಲ್ಗೆ ಬಂದಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಬರೀ ದಿಂಬು ಹಾಸಿಗೆ ದಿಂಬು ಹಾಸಿಗೆ ಇದೇ ಆಗೋಯ್ತು.
ಹೌದು, ತುಂಬಾ ದಿನಗಳೇ ಆಗಿದೆ. ಹೌದು.
ಸೊ ದಿಂಬು ಹಾಸಿಗೆ ದಿಂಬು ಹಾಸಿಗೆ ಅದೇ ಆಗ್ತಾ ಇದ್ದಾಗ ಅಲ್ಲಿನ ಸ್ವಲ್ಪ ಕೆಲವರು ಅವರ ಕಡೆಯವರು, ಡಿ ಬಾಸ್ ಕಡೆಯವರು, ದರ್ಶನ್ ಕಡೆಯವರು ಒಂದಷ್ಟು ಟೆಕ್ಸ್ಟ್ ಟೈಮ್ ತಗೊಂಡು ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ.
ಹ್ಮ್ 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 ಹ್ಮ್
ಇಲ್ಲಿ ಆ ಟೈಮ್ನ ಹೆಂಗೆ ಇನ್ನು ಟ್ರಯಲ್ಗೆ ಬರ್ದಾಗ ಹೆಂಗ್ ನೋಡ್ಕೋಬೇಕು, ಹಾಸಿಗೆ ದಿಂಬು ನೆಪ ಒಡ್ಡಿ ಇನ್ನು ಅದು ಕ್ಲಿಯರ್ ಆದ್ರೆ ಅಲ್ವಾ ಟ್ರಯಲ್ಗೆ ಹೋಗಕ್ಕಾಗೋದು.
ಹ್ಮ್ ಹೌದು, ಅದೇ ಕ್ಲಿಯರ್ ಆಗ್ತಾ ಇಲ್ಲ ಇನ್ನು.
ಯಾವುದೇ ಒಂದಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಅದು 57ನೇ CCH court ಅಲ್ಲಿ CRPC 310 ಅಡಿ ಅರ್ಜಿ ಹಾಕೊಂಡವ್ರೆ.
ಹ್ಮ್ ಹೌದು,
ಅರ್ಜಿ ಹಾಕೊಂಡು ಅದ್ರದ್ದು ವಾದ ಪ್ರತಿವಾದ ನಡೆದು ಇವತ್ತು ಆದೇಶ ಹೊರಗಡೆ ಬರ್ಬೇಕು. ಅದು ಹಿಂಗೆ ಎಷ್ಟು ದಿನ ಆಯ್ತು, 3 ವಾರದಿಂದ 4 ವಾರ, ನಾನು ಒಂದು ತಿಂಗಳಿಂದ ನೋಡ್ತಾನೆ ಇದ್ದೀನಿ.
ಕಾಲಹರಣ ಆಗ್ತಾ ಇದೆ 3-4 ವಾರ. ಹೌದು,
ಕೇಸ್ ಇವ್ರಿಗೆ ಬೇಲ್, ಇವ್ರು ಜೈಲಿಗೆ ಹೋದ್ಮೇಲೆ ಕೇಸ್ ಟ್ರಯಲಿಗೆ ಬರ್ತಾನೆ ಇಲ್ಲ. ಅದ್ರ ಬದಲು ಬರೀ ಹಾಸಿಗೆ ದಿಂಬು ಹಾಸಿಗೆ ದಿಂಬು ಹಾಸಿಗೆ ದಿಂಬು ಹಾಸಿಗೆ ದಿಂಬು. ಏನಪ್ಪ ಮಾಡೋಣ ಹಾಸಿಗೆ ದಿಂಬು ತಗೊಂಡೀಗ?
ಅವ್ರು ಕೊಡ್ತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ, ಹಂಗಾಗ್ಬಿಟ್ಟಿದೆ.
ಅವ್ರು ಕೊಡ್ತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ, ಹಂಗೆ ಆಗಿರೋದೀಗ.
ಅಲ್ಲ, ಒಂದು ಕಡೆ ಕೋರ್ಟ್ ಏನೋ ಸಮ್ಮತಿಯನ್ನ ಕೊಟ್ಟಿದೆ, ಬಟ್ ಇಲ್ಲಿ ಜೈಲು ಅಧಿಕಾರಿಗಳು, ಜೈಲಿನ ಸಿಬ್ಬಂದಿಗಳು ಯಾಕೋ ಒಂದು ಕಡೆ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ.
ಹ್ಮ್ ಹ್ಮ್
ಈಗ ಕೊಟ್ಟ ತಕ್ಷಣ ಸೈಲೆಂಟ್ ಆಗ್ತಾ ಇದ್ರು, ಬಟ್ ಅಲ್ಲೆಲ್ಲೋ ಒಂದು ಕಡೆ ಕೊಟ್ಟಿಲ್ಲ ಅನ್ನೋದು ಯಾಕೆ ಕೊಡ್ತಾ ಇಲ್ಲ? ಕೋರ್ಟೇ ಒಂದ್ ಕಡೆ ಕೊಡಿ ಅಂತ ಹೇಳಿದೆ.
ಹ್ಮ್
ಸೊ ಇಷ್ಟೊಂದೆಲ್ಲ ಅವರು ನೋವು ಅನುಭವಿಸ್ತಾ ಇದ್ದಾರೆ, ಅಥವಾ ಅವ್ರಿಗೆ ಒಂಥರ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಸಾಯೋ ಮಾತುಗಳನ್ನೆಲ್ಲ ಆಡ್ತಾ ಇದ್ದಾರೆ, ಕೊಡಿ ಅಂತ ಹೇಳಿದ್ದಾರೆ, ಬಟ್ ಯಾಕೋ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಈಗ ಒಂದು ನೆಕ್ಸ್ಟ್ ಸ್ಟೆಪ್ ಅನ್ನ ಇಡೋದಕ್ಕೆ ದರ್ಶನ್ ಪರ ವಕೀಲರು ಕೂಡ ಮುಂದಾಗ್ತಾ ಇರುವಂತದ್ದು.
ಹ್ಮ್
ಸೊ ಕೇವಲ ಹಾಸಿಗೆ ದಿಂಬಿಗೋಸ್ಕರ ಇಷ್ಟೊಂದೆಲ್ಲ ಅಂದ್ರೆ ಜಡ್ಜ್ಮೆಂಟ್ ಇಷ್ಟೊಂದೆಲ್ಲ ಲ್ಯಾಗ್ ಆಗ್ತಾ ಇದೆ ಅಂತಂದ್ರೆ ಇಲ್ಲೇನೋ ಒಂದು ಪಾಯಿಂಟ್ ಇರುತ್ತೆ, ಬಟ್ ನಮಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಹ್ಮ್ ಹ್ಮ್ ಹೌದು, ಇದು ನೋಡೋಣ ಏನಾಗುತ್ತೆ ಅಂತ.
ಹ್ಮ್
ಇಂದು ಆದೇಶ ಪ್ರಕಟ ಆಗುತ್ತಂತೆ, ಕಾದ್ ನೋಡೋಣ ಏನಾಗುತ್ತೆ ಅಂತ.
ಹೌದು.
ಓಕೆ, ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ.
ಹ್ಮ್ ಸೊ ನಾವು ನೋಡಿ, ನವೆಂಬರ್ ಹತ್ರ ಆಗ್ತಾ ಇದ್ದಂತೆ ಕಾಂಗ್ರೆಸ್ನಲ್ಲಿ ಒಂದು ಕಡೆ ಗರಿಗೆದರ್ತಾ ಇದೆ ಚಟುವಟಿಕೆಗಳು. ನವೆಂಬರ್ ಹತ್ರ ಬರ್ತಾ ಇದ್ದಂತೆ ಕಾಂಗ್ರೆಸ್ನ ನಾಯಕರಲ್ಲಿ ಒಂದು ಕಡೆ ಮಂದಹಾಸ, ಮತ್ತೊಂದು ಕಡೆ ಭಯ ಭಯ. ಬಿಹಾರದಲ್ಲಿ ಚುನಾವಣೆ ಮುಗಿತಾ ಇದ್ದಂತೆ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಆರಂಭ ಆಗ್ತಾ ಇದೆಯಾ? ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆಗೆ ಮುಂದಾಗಿದ್ದಾರಾ ಸಿದ್ದರಾಮಯ್ಯನವರು? ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆಗೆ ಮುಂದಾಗಿದ್ದಾರೆ ಮುಖ್ಯಮಂತ್ರಿಗಳು. ಅಧಿಕಾರ ಹಂಚಿಕೆ ಚರ್ಚೆ ಹೊತ್ತಲ್ಲೇ ಪುನರ್ರಚನೆ ದಾಳವನ್ನ ಎಸೆದಿದ್ದಾರೆ ಮುಖ್ಯಮಂತ್ರಿಗಳು. ನವೆಂಬರ್ನಲ್ಲಿ ಸಿದ್ದರಾಮಯ್ಯ ಕ್ಯಾಬಿನೆಟ್ಗೆ ಮೇಜರ್ ಸರ್ಜರಿನ ಹಾಗಾದ್ರೆ ಇದು ಬಹಳ ಮುಖ್ಯವಾಗಿ ಮೂಡ್ತಾ ಇರುವಂತಹ ಪ್ರಶ್ನೆ. ನವೆಂಬರ್ ಹತ್ರ ಆಗ್ತಾ ಇದ್ದಂತೆ ಕಾಂಗ್ರೆಸ್ನಲ್ಲಿ ಗರಿಗೆದರ್ತಾ ಇದೆ ಬೆಳವಣಿಗೆಗಳು. ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ ಕ್ರಾಂತಿಯ ಸಂಚಲನ ಹೆಚ್ಚಾಗಿದೆ.
ಹ್ಮ್
ಈಗಾಗಲೇ ಹೇಳಿದಾಗೆ ಒಂದು ಕಡೆ ನಾಯಕರ ಮೊಗದಲ್ಲಿ ಒಂದು ಕಡೆ ಸಂತಸ ಇದೆ, ಮತ್ತೊಂದು ಕಡೆ ಭಯ ಇದೆ. ಯಾಕೆ ಏನು ಅಂತಂದ್ರೆ ಈಗಾಗಲೇ ಒಂದು ಕಡೆ ಹೈಕಮಾಂಡ್ನ ನಾಯಕರು ಮಹತ್ವದ ನಿರ್ಧಾರವನ್ನ ಕೈಗೊಳ್ಳೋದಕ್ಕೆ ಮುಂದಾಗ್ತಾರೆ ಅಂತ. ಮೊನ್ನೆಯಷ್ಟೇ ಬಿಹಾರ ಚುನಾವಣೆ ಕಂಪ್ಲೀಟ್ ಆಯ್ತು. ಸೊ ಈಗ ನಮ್ಮ ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿಯನ್ನ ಮೂಡಿಸೋದಕ್ಕೆ ನಾಯಕರು ಸಜ್ಜಾಗ್ತಾ ಇದ್ದಾರೆ. ಎಷ್ಟು ದಿನ ಸೆಪ್ಟೆಂಬರ್ ಕ್ರಾಂತಿ ಸೆಪ್ಟೆಂಬರ್ ಕ್ರಾಂತಿ ಅಂದ್ರು, ಈಗ ನವೆಂಬರ್ಗೆ ಇಳಿದು ಬಿಟ್ಟಿದ್ದಾರೆ.
ಸೆಪ್ಟೆಂಬರ್ ನವೆಂಬರ್, ಸೆಪ್ಟೆಂಬರ್ ಕ್ರಾಂತಿ ಅಂದ್ರು ಅದು ವಾಂತಿಯಾಗಿ ಭ್ರಾಂತಿ ಆಗೋಯ್ತು.
ಓಕೆ.
ಈಗ ಅಕ್ಟೋಬರ್ ಕ್ರಾಂತಿ ಅಂದ್ರು ಅದ್ಯಾಕೋ ನನಗೆ ಭ್ರಾಂತಿ ತರ ಕಾಣ್ತಾ ಇದೆ.
ಹ್ಮ್ ಹ್ಮ್
ಈ ಮಂತ್ ಮುಗಿಯೋಷ್ಟ್ರೊಳಗೆ ಅದು ವಾಂತಿ ಆಗುತ್ತೆ. ಇನ್ನೊಂದು ವಾಂತಿ ಆದಂಗೆ ಲೆಕ್ಕ.
ಹ್ಮ್
ಹಂಗಾಗಿ ಇವ್ರು ನವೆಂಬರ್ ಅಂತೀದ್ದಾರೆ. ನವೆಂಬರ್ ಅಲ್ಲೂ ನನ್ನ ಪ್ರಕಾರ ಏನೂ ಆಗಲ್ಲ ಅನ್ಸುತ್ತೆ, ಎಲ್ಲಾ ಭ್ರಾಂತಿ.
ಓಕೆ.
ಎಸ್ ತಗೊಳ್ಳಿ, ನವೆಂಬರ್ ಕ್ರಾಂತಿ ಸಂಪುಟ ಪುನರ್ರಚನೆ ತಗೊಳ್ಳಿ.
ಎಸ್, ನೋಡಿ, ನವೆಂಬರ್ ಕ್ರಾಂತಿ ಸಂಪುಟ ಪುನರ್ರಚನೆ. ನವೆಂಬರ್ನಲ್ಲಿ ಸಿದ್ದರಾಮಯ್ಯ ಕ್ಯಾಬಿನೆಟ್ಗೆ ಮೇಜರ್ ಸರ್ಜರಿಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಎಸ್, ಇದಾಗಲೇ ಚರ್ಚೆ ಕೂಡ ಆಗ್ತಾ ಇದೆ. ನವೆಂಬರ್ನಲ್ಲಿ ಸಿದ್ದರಾಮಯ್ಯನವರು ಏನೇನೋ ಪ್ಲಾನ್ಗಳನ್ನ ಹಾಕೊಂಡಿದ್ದಾರಂತೆ. ಬಿಹಾರ ಚುನಾವಣೆ ಮುಗಿತಾ ಇದ್ದಂತೆ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಅನ್ನೋದು ಅಬ್ಬರಿಸಿ ಬೊಬ್ಬೆರೆಯಲಿದೆಯಂತೆ. ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆಗೆ ಸಿದ್ದು ಈಗಾಗಲೇ ಭರದ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಧಿಕಾರ ಹಂಚಿಕೆ ಚರ್ಚೆ ಹೊತ್ತಲ್ಲೇ ಪುನರ್ರಚನೆ ದಾಳವನ್ನ ಹೂಡ್ತಾ ಇದ್ದಾರೆ ಸಿದ್ದು. 2.5 ವರ್ಷ ಮುಗಿತಾ ಇದ್ದಂತೆ ಕ್ಯಾಬಿನೆಟ್ ಸರ್ಜರಿಗೆ ಸಿದ್ದರಾಮಯ್ಯನವರು ಮುಂದಾದ್ರ. ಹೊಸದಾಗಿ ಸಚಿವರಾಗುವವರ ಪಟ್ಟಿ ಕೂಡ ಸಿದ್ಧಪಡಿಸಿದ್ದಾರಂತೆ ಸಿದ್ದರಾಮಯ್ಯನವರ ಟೀಮ್ನವರು. ಎಸ್, ಈಗಾಗಲೇ ಹೇಳ್ದಾಗೆ ಒಂದು ಕಡೆ ಸಿದ್ದರಾಮಯ್ಯನವರು ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಈಗ ಒಂದು ಏನಾಗ್ತಿದೆ ಗೊತ್ತಾ, ಕಾಂಗ್ರೆಸ್ನಲ್ಲಿ ಮುಗಿಯದ ಕಗ್ಗಂಟು ಅಂತಂದ್ರೆ ಹೊಸಬರಿಗೆ ಅವಕಾಶ ಇಲ್ಲ. ಕೇವಲ ಹಳಬರನ್ನೇ ಕುರ್ಚಿಯಲ್ಲಿ ಕೂರಿಸಿದ್ರೆ ಹೊಸಬರು ಎಲ್ಲಿಗೆ ಹೋಗ್ಬೇಕು? ಪಕ್ಷಕ್ಕಾಗಿ ದುಡಿದಿದ್ದಾರೆ, ಪಕ್ಷವನ್ನ ಉನ್ನತ ಮಟ್ಟಕ್ಕೆ ತಗೊಂಡ್ ಬಂದಿರೋದ್ರಲ್ಲಿ ಅವ್ರದ್ದು ಕೂಡ ಪಾತ್ರ ಇದೆ. ಬಟ್ ಯಾಕೆ ಅವರನ್ನ ಗಮನಿಸ್ತಾ ಇಲ್ಲ? ಅವರು ಕೂಡ ಹಗಲು ರಾತ್ರಿ ಅನ್ನೋದೇ ಪಕ್ಷಕ್ಕಾಗಿ ದುಡಿದಿದ್ದಾರೆ, ಅವ್ರಿಗೂ ಒಂದು ಸ್ಥಾನಮಾನ ಕೊಡ್ಬೇಕಲ್ವಾ? ಶಾಸಕ ಅಲ್ಲದೆ ಇದ್ರೆ ಈಗ ನೋಡಿ ತುಂಬಾ ಜನ ಹೆಂಗೆ ಅಂದ್ರೆ ಅವಕಾಶ ವಂಚಿತರಾಗ್ತಿದ್ದಾರೆ. ನಿಮ್ಗೆ ಅವಕಾಶವನ್ನ ಕೊಡ್ತೀವಿ ಕೊಡ್ತೀವಿ ಅಂತ ಪಕ್ಷದಲ್ಲೇ ಉಳಿಸ್ಕೊಂಡಿದ್ದಾರೆ, ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂತ ಅವಕಾಶವನ್ನ ಕೊಟ್ಟಿಲ್ಲ ಅಂತ ಎಷ್ಟೋ ನಾಯಕರು ಬೇಸರವನ್ನ ಹೊರಹಾಕಿದ್ದಾರೆ. ಸೊ ಹಾಗಾಗಿ ಈಗ ಅಭಿವೃದ್ಧಿ ಕೆಲಸ ಅನ್ನೋದನ್ನ ಮುಂದೆ ಇಟ್ಕೊಂಡು ಯಾರ್ಯಾರೆಲ್ಲ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರೋ ಅವರನ್ನ ಪಕ್ಷದಲ್ಲೇ ಅಥವಾ ಆ ಸಚಿವ ಸಂಪುಟ ಸ್ಥಾನದಲ್ಲೇ ಕೂರ್ಸೋಣ. ಯಾರ ಕೆಲಸವನ್ನ ಮಾಡಿಲ್ವೋ ಅವರಿಗೆ ನೇರವಾಗಿ ಮನೆ ಕಳ್ಸೋಣ, ಹೊಸಬರಿಗೆ ಅವಕಾಶವನ್ನ ಕೊಡೋಣ. ಕೇಳಿದ್ರೆ ನೀವು ಅಭಿವೃದ್ಧಿ ಕೆಲಸವನ್ನ ಮಾಡಿಲ್ಲಪ್ಪ, ಅಷ್ಟೇ ಅಲ್ಲದೆ ನಿಮ್ಮ ಮೇಲೆ ಇಲ್ಲಿಗಲ್ ಆಕ್ಟಿವಿಟೀಸ್ ಅನ್ನ ಮಾಡಿದ್ದೀರಾ ಅನ್ನುವಂಥ ಆರೋಪ ಇದೆ, ನಿಮ್ಮ ಮೇಲೆ ಈ ಹಗರಣ ಇದೆ ಆ ಹಗರಣ ಇದೆ ಅಂತ ಹೇಳಿದ್ರೆ ಅವರೇ ಸೈಲೆಂಟ್ ಆಗ್ಬಿಡ್ತಾರೆ. ಸೊ ಈ ಮುಖ್ಯವಾದಂತಹ ಎರಡು ಎಕ್ಸಾಂಪಲ್ ಗಳನ್ನ ಇಟ್ಕೊಂಡು ಅವರನ್ನ ನೇರವಾಗಿ ಪಕ್ಷದಿಂದ ಉಚ್ಚಾಟನೆ ಮಾಡೋದು ಅಥವಾ ಸಚಿವ ಸಂಪುಟ ಸ್ಥಾನದಿಂದ ಅವರನ್ನ ಹೊರಗೆ ಕಳಿಸೋದು ಮಾಡಿದ್ರೆ ಬೆಸ್ಟ್. ನಮಗೆ ಹೊಸೊಬ್ಬರಿಗೆ ಅವಕಾಶ ಕೊಟ್ಟಂಗೂ ಆಗುತ್ತೆ, ಕೆಲಸ ಮಾಡಿಲ್ದೇ ಇರೋರನ್ನ ನೇರವಾಗಿ ರೀಸನ್ ಹೇಳಿ ಮನೆ ಕಳಿಸ್ದಂಗೂ ಆಗುತ್ತೆ. ಸೊ ಇದನ್ನ ಮಾಡೋಣ ಅಂತ ಈಗಾಗಲೇ ಒಂದು ಕಡೆ ಸಿದ್ದರಾಮಯ್ಯನವ್ರಿಗೆ ಸಾಕಷ್ಟು ನಾಯಕರು ಕಿವಿ ಹಿಂಡಿದ್ದಾರೆ. ಸೊ ಹಾಗಾಗಿ ಸಿದ್ದರಾಮಯ್ಯನವರು ಕೂಡ ಈಗಾಗಲೇ ಒಂದು ಕಡೆ ಹೈಕಮಾಂಡ್ನ ನಾಯಕರಿಗೆ ಒಂದಷ್ಟು ಹೆಸರುಗಳನ್ನು ಕೂಡ ಕಳಿಸಿದ್ದಾರಂತೆ. ಸೊ ಹಾಗಾಗಿ ಕೆಲವು ನಾಯಕರಿಗೆ ನಮ್ಮ ಸ್ಥಾನ ಎಲ್ಲಿ ಕಳಚಿ ಹೋಗ್ಬಿಡುತ್ತೋ, ನಾವು ಎಲ್ಲಿ ಸಚಿವ ಸಂಪುಟ ಸ್ಥಾನದಿಂದ ವಜಾ ಆಗ್ಬಿಡ್ತೀವೋ, ನಮ್ಮನ್ನ ಹೊರಗೆ ಕಳಿಸಿದ್ರೆ ಹೆಂಗಪ್ಪ ಅಂತ ಭಯ ಆಗಿದೆ. ಅದರಲ್ಲೂ ಮುಖ್ಯವಾಗಿ ನೋಡಿ, ಎಚ್ ಸಿ ಮಹದೇವಪ್ಪನವರಾಗಿರ್ಬೋದು, ಚಲುವರಾಯಸ್ವಾಮಿಯವರಾಗಿರ್ಬೋದು, ಮಧು ಬಂಗಾರಪ್ಪನವರಾಗಿರ್ಬೋದು, ಮೇನ್ ಮೇನ್ ನಾಯಕರನ್ನ ಟಾರ್ಗೆಟ್ ಮಾಡಿದ್ದಾರೆ. ಇವರನ್ನ ಈ ಸ್ಥಾನದಿಂದ ಹೊರಗಾಕಿದ್ರೆ ಒಳಿತು. ಇಲ್ಲಿ ಬಿಡಿ, ಒಂದು ಕಡೆ ಏನಂತಂದ್ರೆ ಮಗಳಿಗಾಗಿ ಮಂತ್ರಿ ಗಿರಿ ಬಿಟ್ಕೊಡೋದಕ್ಕೆ ನಾ ಸಿದ್ಧ ಅಂತ ಎಚ್ ಸಿ ಮಹದೇವಪ್ಪನವರು, ಅಂದ್ರೆ ಏನು ಸಾರಿ ಕೆ ಎಚ್ ಮುನಿಯಪ್ಪನವ್ರು ಹೇಳ್ಬಿಟ್ಟಿದ್ದಾರೆ. ಮಗಳಿಗೆ ಏನಾದ್ರೂ ಅವಕಾಶವನ್ನ ಕೊಡ್ತೀರಿ ಅಂತಂದ್ರೆ ನಾನ್ ನನ್ನ ಸ್ಥಾನವನ್ನ ಬಿಟ್ಕೊಡ್ತೀನಿ, ಇಲ್ಲ ಅಂತಂದ್ರೆ ನಾನ್ ಬಿಟ್ಕೊಡೋದಿಲ್ಲ. ನಾನ್ ಯಾಕೆ ಬಿಟ್ಕೊಡ್ಬೇಕು? ನಾನು ಇಷ್ಟು ವರ್ಷಗಳ ಕಾಲ ಪಕ್ಷದಲ್ಲೇ ಇದ್ದೀನಿ, ನನ್ನ ಸ್ಥಾನವನ್ನ ನಾನು ಯಾರಿಗೂ ಕೂಡ ಬಿಟ್ಕೊಡೋದಕ್ಕೆ ಹೋಗೋದಿಲ್ಲ. ನನ್ನ ಮಗಳಿಗೆ ಅವಕಾಶವನ್ನ ಕೊಡ್ತೀರಾ, ನಾನ್ ಬೇಕಾದ್ರೆ ಬಿಡ್ತೀನಿ, ಇಲ್ಲ ಅಂತಂದ್ರೆ ನಾನು ಬಿಡೋದಿಲ್ಲ. ಇತ್ತ ಪಕ್ಷ ಸೂಚಿಸಿದ ಸಚಿವ ಸ್ಥಾನವನ್ನ ತೊರಿತೀನಿ ಅಂತ ಎಸ್ ಎಸ್ ಬೋಸರಾಜ್ ಅವರು ಕೂಡ ಹೇಳಿದ್ದಾರೆ. ಪಕ್ಷ ಗ್ರೀನ್ ಸಿಗ್ನಲ್ ಕೊಡ್ಲಿ, ಅವ್ರು ಗ್ರೀನ್ ಸಿಗ್ನಲ್ ಕೊಟ್ಟು ನೀನು ಹೋಗಪ್ಪ, ಇಲ್ಲ ಬೇಡ ಸಚಿವ ಸ್ಥಾನದಿಂದ ನೀವು ಹೋಗ್ಬಿಡಿ, ನಿಮ್ಗೆ ಅವಕಾಶ ಕೊಡೋದಕ್ಕಾಗೋದಿಲ್ಲ, ಇಷ್ಟು ದಿನ ಮಾಡಿದ್ದೀರಿ, ಹೊಸಬರಿಗೆ ಅವಕಾಶ ಕೊಡೋಣ ಅಂತ ಒಂದೇ ಒಂದ್ ಮಾತು ಹೇಳಿದ್ರೆ ಸಾಕು, ನಾನು ಸಚಿವ ಸ್ಥಾನವನ್ನ ತೊರಿತೀನಿ ಅಂತ ಬೋಸರಾಜ್ ಅವರು ಕೂಡ ಹೇಳಿದ್ದಾರೆ. ಒಂದು ಕಡೆ ಕೆ ಎಚ್ ಮುನಿಯಪ್ಪ ತಮ್ಮ ಸ್ಥಾನವನ್ನ ಬಿಡ್ಬೇಕು ಅಂತಂದ್ರೆ ಮಗಳಿಗೆ ಸ್ಥಾನ ಕೊಡ್ಬೇಕು, ಬೋಸರಾಜ್ ಅವರು ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೋ ಅದನ್ನ ಕೇಳ್ತೀನಿ ಅಂತ ನೇರವಾಗಿ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇಬ್ಬರದು ಇಲ್ಲಿ ಕ್ಲಾರಿಟಿ ಸಿಕ್ತು. ಇನ್ನು ಉಳಿದಂತವರಿಗೆ ಯಾವುದೇ ರೀತಿಯಾದಂತ ಅಂದ್ರೆ ಅವರು ಯಾವುದೇ ರೀತಿಯಾದಂತ ಕ್ಲಾರಿಟಿಯನ್ನ ಕೊಟ್ಟಿಲ್ಲ, ಹೇಳಿಕೆಗಳನ್ನ ಕೊಟ್ಟಿಲ್ಲ. ಹೈಕಮಾಂಡ್ ನಾಯಕರು ಮಾತ್ರ ನಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಸೊ ಹಾಗಾಗಿ ಸಾಕಷ್ಟು ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ ನವೆಂಬರ್ ಕ್ರಾಂತಿ. ಸಿದ್ದರಾಮಯ್ಯನವರು ಈಗಾಗಲೇ ಒಂದು ರೀತಿಯಾದಂತಹ ದಾಳವನ್ನ ಹೂಡ್ಬಿಟ್ಟಿದ್ದಾರೆ. ಏನೇ ಆಗಿರ್ಬೋದು, ಈ ಬಾರಿ ನಾವು ಕೋಕ್ ಕೊಡ್ಲೇಬೇಕು, ಕೊಡ್ತೀವಿ ಕೊಡ್ತೀವಿ ಅಂತ ಇಲ್ಲಿವರೆಗೂ ಹೇಳ್ಕೊಂಡ್ ಬಂದ್ವಿ. ಸೊ ಯಾರಿಗೂ ಕೂಡ ಮನೆ ಕಳ್ಸಿರ್ಲಿಲ್ಲ. ಆದ್ರೆ ಈ ಬಾರಿ ಮಾತ್ರ ಕೋಕ್ ಕೊಡ್ಲೇಬೇಕು, ಕೆಲಸ ಮಾಡ್ದಿರೋರ್ಗೆ ಡೈರೆಕ್ಟ್ ಆಗಿ ಮನೆ ಕಳಿಸ್ಬೇಕು ಅಂತ ಒಂದು ನಿರ್ಧಾರವನ್ನ ಕೈಗೊಂಡಂತೆ ಕಾಣ್ತಾ ಇದೆ ಒಂದ್ ಕಡೆ.
ಎಸ್, ಕ್ಯಾಬಿನೆಟ್ ಸರ್ಜರಿಗೆ ಸಿದ್ದು ಟೀಮ್ ಕೊಟ್ಟ ಕಾರಣ ಏನು ಅನ್ನೋದನ್ನ ನೋಡ್ತಾ ಹೋಗೋಣ.
ಹ್ಮ್ ಹ್ಮ್ ಹ್ಮ್
ರಾಜ್ಯ ಸರ್ಕಾರ ರಚನೆಯಾಗಿ
ಹ್ಮ್
2.5 ವರ್ಷ, ಅಂದ್ರೆ 2.5 ವರ್ಷ ಪೂರೈಸ್ತಾ ಇದೆ.
2.5 ವರ್ಷ. ಹೌದು.
ಈ ಸಂದರ್ಭದಲ್ಲಿ ಎಲ್ಲವೂ ಕೂಡ ಹೈಕಮಾಂಡ್ ಕೊಟ್ಟ ಮಾತಿನಂತೆ ಎಲ್ಲವೂ ಕೂಡ ಬದಲಾಗಬೇಕಿತ್ತು. ಆದ್ರೆ ಯಾವುದು ಕೂಡ ಬದಲಾಗೋ ರೀತಿಯಲ್ಲಿ ಕಾಣ್ತಾ ಇಲ್ಲ. ಸರ್ಕಾರದ ಯೋಜನೆಗಳಿಗೆ ಮತ್ತಷ್ಟು ವೇಗ ನೀಡಬೇಕಿದೆ. 2.5 ವರ್ಷ ಆಗಿದೆ, ಯಾವ ಯೋಜನೆಗಳನ್ನು ಮಾಡಿದ್ ನೋಡ್ಲಿಲ್ಲ, ಯಾವ ಶಂಕುಸ್ಥಾಪನೆ ಮಾಡಿದ್ ನೋಡ್ಲಿಲ್ಲ. ರಾಜ್ಯದಲ್ಲಿ ಅಭಿವೃದ್ಧಿ ಏನ್ ಮಾಡಿದ್ರು? ಯೋಜನೆಗಳನ್ನ ಜಾರಿಗೆ ತರೋದು ಬೇರೆ, ಪುಕ್ಕಟ ಯೋಜನೆಗಳನ್ನ ಜಾರಿಗೆ ತರೋದು ಬೇರೆ, ಅಭಿವೃದ್ಧಿ ಯೋಜನೆ ಬೇರೆ.
ಹೌದು,
ಜನರಿಗೆ ನೀಡುವಂತ ಒಂದಷ್ಟು ಯೋಜನೆಗಳು ಬೇರೆ, ನೀಡುವಂತ ಯೋಜನೆಗಳು ಬೇರೆ, ಅಭಿವೃದ್ಧಿ ಯೋಜನೆಗಳು ಬೇರೆ. ಅದ್ಯಾವುದು ಕೂಡ ಕಾಣಿಸ್ತಾ ಇಲ್ಲ. ಕೆಲವು ಸಚಿವರು ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತಾ ಇಲ್ಲ, ಕೆಲಸನೇ ಮಾಡ್ತಿಲ್ಲ.
ಅದೇ.
ಕೆಲವು ಸಚಿವರು ಪಕ್ಷ ಸಂಘಟನೆಯತ್ತ ಗಮನ ಹರಿಸ್ತಾ ಇಲ್ಲ. ಇನ್ನು ಪಕ್ಷದಲ್ಲಿ ಎರಡನೇ ಹಂತದ ನಾಯಕತ್ವಕ್ಕೆ ಆದ್ಯತೆ ನೀಡಬೇಕಿದೆ, ಇದ್ಯಾವುದನ್ನು ಕೂಡ ಮಾಡ್ತಾ ಇಲ್ಲ.
ಹೌದು.
ಹೀಗಿರುವಾಗ ಕ್ಯಾಬಿನೆಟ್ ಯಾಕೆ ಪುನರ್ರಚನೆ, ಇನ್ನೇನು ಇದೆಲ್ಲವನ್ನು ಕೂಡ ನಾವು ಬದಲಾಯಿಸಬೇಕಿದೆ.
ಪುನರ್ರಚನೆ ಮಾಡ್ಬೇಕಿದೆ. ನೀವು ಯಾಕೆ ಅಂತ ಕೇಳಂಗೇ ಇಲ್ಲ. 2.5 ವರ್ಷ ಆಯ್ತು, ಯಾವ ಒಬ್ಬ ಮಿನಿಸ್ಟರ್ ಕೂಡ ಏನು ಕೆಲಸ ಮಾಡ್ಲಿಲ್ಲ, ಯಾವ ಒಬ್ಬ ಮಿನಿಸ್ಟರ್ ಕೂಡ ಉಸ್ತುವಾರಿ ಮಾಡಿದವರು ಕೂಡ ಏನು ಲೆಕ್ಕಕ್ಕಿಲ್ಲ.
ಹ್ಮ್ ಹೌದು. ಹ್ಮ್
ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇಲ್ಲ, ಪಕ್ಷ ಸಂಘಟನೆಯಲ್ಲಿ ಯಾರು ಇಳಿತಾ ಇಲ್ಲ. ಏನ್ ಮಾಡ್ತಾ ಇದ್ದಾರೆ ಯಾರ್ಯಾರು ಇಲ್ಲಿ ಮಂತ್ರಿಗಳು? ಈಗ ಒಬ್ಬ ನನ್ನ ಪ್ರಕಾರ ಈ ವಿದ್ಯಾರ್ಥಿಗಳಿಗೆ ಜನರಲ್ ನಾಲೆಡ್ಜ್ ಕ್ವಶನ್ಗಳು ಬರ್ಬೋದು. ಈ ಸಾಲಿನ ಈ ಮಂತ್ರಿ ಯಾರು, ಆ ಮಂತ್ರಿ ಯಾರು, ಈ ಮಂತ್ರಿ ಯಾರು, ಉದಾಹರಣೆಗೆ ಆರೋಗ್ಯ ಮಂತ್ರಿ ಯಾರು, ಶಿಕ್ಷಣ ಮಂತ್ರಿ ಯಾರು, ಹಿಂಗೆ. ಅವ್ರ ಹೆಸರುಗಳು ನೆನ್ಪಿಡ್ಬೇಕಂದ್ರೆ ಅವ್ರು ಏನಾದ್ರೂ ಒಂದು ನೆನ್ಪಿಡುವಂತ ಕೆಲಸಗಳನ್ನ ಮಾಡ್ಬೇಕಲ್ವಾ?
ಹೌದು, ಎಸ್, Definitely right.
ಸುಮ್ಮನೆ ಎಲ್ಲ ಗೂಗಲ್ ನೋಡ್ಕೊಂಡು ಓಕೆ ಶಿಕ್ಷಣ ಮಂತ್ರಿ ಇವರು, ಆರೋಗ್ಯ ಮಂತ್ರಿ ಅವರು ಅಂತ ನೋಡ್ಕೊಂಡು ಅವ್ರ ಮೈಂಡಲ್ಲಿ ಇಟ್ಕೊಳಕ್ಕೆ ನೀವೇನಾದ್ರೂ ಮಾಡಿದ್ರೆ ಅಲ್ವಾ, ಒಂದು ಕ್ರಾಂತಿಕಾರಿ ಕೆಲಸವನ್ನ ಮಾಡಿದ್ರೆ ಅಲ್ವಾ ನಿಮ್ಮ ಹೆಸರನ್ನ ಅವ್ರು ನೆನ್ಪಿಡ್ಕೊಳ್ಳೋದು.
ನಿಜ.
ನೀವು ಇಲ್ಲಿ ಏನು ಪಕ್ಷ ಸಂಘಟನೆ ಮಾಡೋದಕ್ಕಿಂತ ಹೆಚ್ಚಾಗಿ, ಅಂದ್ರೆ ಅಭಿವೃದ್ಧಿ ಕಾರ್ಯ ಮಾಡೋದಕ್ಕಿಂತ ಹೆಚ್ಚಾಗಿ ಪಕ್ಷ ಸಂಘಟನೆಗೆ ಇಳಿತಾ ಇದ್ರಿ ನೀವು, ಆಯ್ತಾ?
ಹೌದು.
ನೀವು ನೀವು ನಿಮ್ಮ ನಿಮ್ಮ ಪ್ಲೇಸ್ ಅನ್ನ ಭದ್ರ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಡ್ತಾ ಇದ್ದೀರಿ ವಿನಃ ಜನರ ಬದುಕನ್ನ, ಜನರ ಹಿತಾಸಕ್ತಿಯನ್ನ, ಜನರ ಬವಣೆಯನ್ನ ಕ್ಲಿಯರ್ ಮಾಡುವಂಥದ್ದು ಅಥವಾ ಅವರಿಗೋಸ್ಕರ ಬದುಕೋದನ್ನ ನೀವು ಮಾಡ್ತಾ ಇಲ್ಲ.
ಹ್ಮ್ ಹಿತಾಸಕ್ತಿಯನ್ನ, ಹೌದು, ಯಾರು ಮಾಡ್ತಾರೆ? ಎಸ್.
ನಿಮ್ಗಳಿಗೋಸ್ಕರ ಬದುಕೋದನ್ನ ಮಾತ್ರ ನೀವು ಆಲೋಚನೆ ಮಾಡ್ತಾ ಇದ್ದೀರಿ. ಹೋಗ್ತೀರಿ ಡೆಲ್ಲಿಗೆ, ಬರ್ತೀರಿ ಬೆಂಗಳೂರಿಗೆ, ಆಯ್ತಾ?
ಇಷ್ಟ ಆಗ್ತಾ ಇರುತ್ತೆ.
ಅದೇ ಹೊರತು ನೀವು ಜನರ ಹಿತಾಸಕ್ತಿಗಾಗಿ ಏನ್ ಮಾಡ್ತಾ ಇದ್ದೀರಿ? ಏನು ಮಾಡ್ತಾ ಇಲ್ಲ. ಅದಕ್ಕೆ ಬಹುಶಃ ಶಿವರಾಜ್ ಕುಮಾರ್ ಅವರ ಹೆಂಡತಿಗೆ ಗೊತ್ತಾಯ್ತು ಅನ್ಸುತ್ತೆ, ನಾನು ಇನ್ಮೇಲೆ ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳ್ಬಿಟ್ಟು ಕೈ ತೊಳ್ಕೊಂಡ್ಬಿಟ್ರು, ಆಯ್ತಾ?
ಅವ್ರಿಗೆ ಹಿಂಟ್ ಇತ್ತು ಅನ್ಸುತ್ತೆ ಮೋಸ್ಟ್ಲಿ.
ಅಲ್ಲ, ಹಿಂಗೆಲ್ಲ ಗೊತ್ತಾಗುತ್ತೆ. ರಾಜಕಾರಣ ಅನ್ನೋದು ಏನು, ರಾಜಕಾರಣ ಅನ್ನೋದು ಅದು ಇದೆಯಲ್ಲ, ಅದೇ ಸಾಮಾನ್ಯವಾದಲ್ಲ. ಅದೇ ಅವಾಗಿಂದ ಪಳಗಿ ಬಂದವ್ರಿಗಷ್ಟೇ ಅದು ಈಸಿ, ಮತ್ತು ಅವ್ರವ್ರ ಮಕ್ಕಳುಗಳಿಗಷ್ಟೇ ಅದು ಅವ್ರ ಅಪ್ಪದಿರ್ ಕಲ್ಸ್ಕೊಟ್ಟಾಗ ಈಸಿ, ಅದು ಟ್ರಿಕ್ಸ್ಗಳನ್ನ ಹೇಳ್ಕೊಟ್ಟಾಗ.
ಹರಿಯೋ ನೀರು.
ಯಾರೋ ಹೊಸದಾಗಿ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತೀನಿ ಅಂದ್ರೆ ಅದನ್ನ ನಿಭಾಯಿಸೋದು ಅಷ್ಟು ಈಸಿ ಅಲ್ಲ. ಉದಾಹರಣೆಗೆ ವಿಜಯ್, ತಲಪತಿ ವಿಜಯ ತಗೊಳ್ರಿ, ಅಷ್ಟು ಜನ ಸೇರ್ಸೋದು ದೊಡ್ಡ ವಿಚಾರ ಅಲ್ಲ. ಅದು ಅಭಿಮಾನ, ಫ್ಯಾನ್ ಕ್ರೇಜಿಗೆ ಬರ್ತಾರೆ, ಆ ವಿಜಯನ ನೋಡೋದಕ್ಕೆ ಬರ್ತಾರೆ ವಿನಃ ಯಾವುದು ಕೂಡ ಓಟಾಗಿ ಪರಿವರ್ತನೆ ಆಗೋದಿಲ್ಲ ಒಂದು. ಆಮೇಲೆ ಅಲ್ಲಿ ಕಾಲ್ ತುಳಿತ ಆದಾಗ ನೋಡಿ ಹೆಂಗಾಯ್ತು ರಾಜಕಾರಣ ಅಂತ.
ಹೌದು, ನಿಜ.
ಅದನ್ನ ನಿಮ್ಗೆ ಹೆಂಗಾಗುತ್ತೆ ಅಂದ್ರೆ ಅಚ್ಚುಕಟ್ಟಾಗಿ ಸಿನಿಮಾ ಮಾಡ್ಕೊಂಡು ನೆಮ್ಮದಿಯಾಗಿದ್ದೆ, ಮಾಡ್ಕೊಂಡಿದ್ದಿದ್ರೆ ನನಗೇನು ಪ್ರಾಬ್ಲಮ್ ಇರ್ತಾ ಇರ್ಲಿಲ್ಲ ಅಂತ ಇನ್ನು ಇದೇನೇನು ಅಲ್ಲ.
ಬಿಡಿಸಿ ಹೇಳ್ಬೇಕಾಗುತ್ತೆ.
ಈಗ ಉದಾಹರಣೆಗೆ ತಲಪತಿ ವಿಜಯ್ ಹೇಳಿದ್ರೆ ಏನೇನು ಅಲ್ಲ, ನೀವು ಫೇಸ್ ಮಾಡ್ಲಿಕ್ಕೆ ತುಂಬಾ ಇದೆ, ಇನ್ನೂ ಇದೆ, ಇನ್ನೂ ಭಯಂಕರ ಇದೆ.
ಹೌದು, ಇನ್ನ ಸ್ಟಾರ್ಟಿಂಗ್ ಸ್ಟೇಜ್ ಅಷ್ಟೇ,
ಅದನ್ನೆಲ್ಲ ಮೀರಿ ಬಂದವರು ಸಿದ್ದರಾಮಯ್ಯ, DK Shivakumar ಅವರೆಲ್ಲ ಇವನ್ನೆಲ್ಲ ಇಂಥದ್ನೆಲ್ಲ ನೋಡಿ ಬಂದಿದ್ದಾರೆ, ಇಂಥ ಅವಮಾನಗಳನ್ನ ಇಂಥದ್ನೆಲ್ಲ ಫೇಸ್ ಮಾಡಿ ಬಂದಿದ್ದಾರೆ.
ಪಳಗಿಸ್ಬಿಟ್ಟಿದ್ದಾರೆ.
ಅದಕ್ಕೆ ಅವ್ರಿಗೆ ಏನೇ ಆದ್ರೂ ಜಿದ್ದಿಗೆ ಅವರು ತಲೆನೇ ಕೆಡಿಸ್ಕೊಳ್ಳಲ್ಲ, ಏನಾದ್ರೂ ತಲೆನೇ ಕೆಡಿಸ್ಕೊಳ್ಳಲ್ಲ.
ನಿಜ,
ಸೊ ಒಟ್ಟಲ್ಲಿ DK ಶಿವಕುಮಾರ್ಗೆ ಒಂದು ಆಸೆ ಇದೆ ಮುಖ್ಯಮಂತ್ರಿ ಆಗ್ಬೇಕು ಅಂತ.
ಮುಖ್ಯಮಂತ್ರಿ ಆಗ್ಬೇಕು ಅಂತ.
ಅದೇನಾಗುತ್ತೆ ಏನಾಗುತ್ತೆ. ಓಕೆ, ಅಧಿಕಾರ ಹಂಚಿಕೆ ವರ್ಸಸ್ ಸಂಪುಟ ರಚನೆ.
ನಾವು ನೋಡಿ, ಅಧಿಕಾರ ಹಂಚಿಕೆ ವರ್ಸಸ್ ಸಂಪುಟ ಪುನರ್ರಚನೆ ಏನಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಧಿಕಾರ ಹಂಚಿಕೆ ಮಾಡಿ ಅನ್ನುವಂತಹ ಡಿಕೆಶಿ ಒತ್ತಡಕ್ಕೆ ಸಿದ್ದು ಕೌಂಟರ್ ಕೊಡೋದಕ್ಕೆ ಪ್ಲಾನ್ ಅನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ನಿಂದಲೇ ಅಧಿಕಾರ ಹಂಚಿಕೆ ಜಾರಿಗೆ ಮುಂದಾಗಿದ್ರು ಡಿಕೆ ಶಿವಕುಮಾರ್ ಅವರು. ಹೈಕಮಾಂಡ್ ತೀರ್ಮಾನ ಕೈಗೊಂಡಿದೆಯಂತೆ. ಸೊ ಹಾಗಾಗಿ ಅದಕ್ಕೆ ಬದ್ಧನಾಗಿರ್ತೀನಿ ಅಂತ ಡಿಕೆ ಒಂದು ಸ್ಟೆಪ್ ಮುಂದೆ ಇಡಕ್ ಹೋಗ್ತಿದಾರಂತೆ. ಡಿಕೆಶಿ ರಣತಂತ್ರಕ್ಕೆ ಸಿದ್ದರಾಮಯ್ಯ ಬಣದಿಂದ ಕ್ಯಾಬಿನೆಟ್ ಸರ್ಜರಿಯನ್ನ ಹೂಡಬೇಕು ಅನ್ನುವಂತಹ ಪ್ಲಾನ್ ನಡೀತಾ ಇದೆ ಅಂತೆ. ಸಂಪುಟ ಪುನರ್ರಚನೆ ಬದಲು ಅಧಿಕಾರ ಹಂಚಿಕೆಗೆ ಪಟ್ಟನ್ನ ಹಿಡಿದಿದ್ದಾರೆ ಡಿಕೆಶಿ. ಸಂಪುಟ ವಿಸ್ತರಣೆಗೆ ಗ್ರೀನ್ ಸಿಗ್ನಲ್ ನೀಡುವಂತೆ ವರಿಷ್ಠರ ಜೊತೆ ಸಿಎಂ ಸಿದ್ದರಾಮಯ್ಯನವರು ಚರ್ಚೆಯನ್ನು ನಡೆಸೋದಕ್ಕೆ ಮುಂದಾಗ್ತಿದ್ದಾರಂತೆ. ಕೆಸಿ ವೇಣುಗೋಪಾಲ್ ಜೊತೆ ಮಾತುಕತೆಯನ್ನ ಈಗಾಗಲೇ ಒಂದು ಸುತ್ತು ಮಾತುಕತೆಯನ್ನ ನಡೆಸಿದ್ದಾರೆ. ಎರಡನೇ ಸುತ್ತಿನ ಮಾತುಕತೆಗೆ ಸಿದ್ದರಾಮಯ್ಯನವರು ಮುಂದಾಗ್ತಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಸೊ ಎಲ್ಲರೂ ಕೂಡ ಈಗಾಗಲೇ ಒಂದು ಕಡೆ ನೋಡಿ, ನೀವು ಉತ್ತರ ಅಂದ್ರೆ ನಾನು ದಕ್ಷಿಣ ಅನ್ನೋ ರೀತಿಯಲ್ಲಿ ಒಂದು ಕಡೆ ಸಿದ್ದರಾಮಯ್ಯನವರು, ಇನ್ನೊಂದು ಕಡೆ ಡಿಕೆ ಶಿವಕುಮಾರ್ ಅವರು ಇರುವಂತದ್ದು. ಅವ್ರು ಹೇಳಿರುವಂತಹ ನೀತಿ ಪಾಠವನ್ನ ಇವ್ರು ಕೇಳಲ್ಲ, ಇವ್ರು ಹೇಳೋ ನೀತಿ ಪಾಠವನ್ನ ಅವ್ರು ಕೇಳೋದಿಲ್ಲ. ಸೊ ಅವ್ರವರ ದಾರಿಯಲ್ಲಿ ಅವ್ರವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿ ಒಂದು ಕಡೆ ಹೈಕಮಾಂಡ್ ನ ನಾಯಕರು ಮಾತ್ರ ಮಧ್ಯದಲ್ಲಿ ಅಡ್ಗತ್ರಿಯಲ್ಲಿ ಸಿಲ್ಕಾಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಸಿದ್ದರಾಮಯ್ಯನವರ ಮಾತು ಕೇಳಬೇಕು, ಈ ಕಡೆ DCM DK Shivakumar ಅವರ ಮಾತು ಕೇಳಬೇಕು. ಏನಾದ್ರೂ ಒಂದು ಮಾತು ಕೇಳಿಲ್ಲ ಅಂತಂದ್ರೆ ಎಡವಟ್ಟಾಗೋಗ್ಬಿಡುತ್ತೆ. ಹಾಗಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಬ್ಯಾಲೆನ್ಸ್ ಮಾಡುವಂತಹ ಕೆಲಸವನ್ನ ಈಗ ಕೆಸಿ ವೇಣುಗೋಪಾಲ್ ಅವರ ತಲೆಗೆ ಬಿದ್ದಿರುವಂತದ್ದು. ಸೊ ಹಾಗಾಗಿ ಎಷ್ಟರ ಮಟ್ಟಿಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ, ಸಂಪುಟ ಪುನರ್ರಚನೆ ಆದ್ರೆ ಏನೇನೆಲ್ಲ ಆಗುತ್ತೆ, ಸಂಪುಟ ಪುನರ್ರಚನೆ ಆಗಿಲ್ಲ ಅಂದ್ರೆ ಏನೇನಾಗುತ್ತೆ ಅನ್ನೋದನ್ನ ಬಹಳ ಗಾಢವಾಗಿ ಯೋಚನೆ ಮಾಡ್ಬೇಕಾಗುತ್ತೆ. ಸೊ ಹಾಗಾಗಿ ಅದಕ್ಕೆ ಒಂದು ಡೆಡ್ ಲೈನ್ ಕೊಟ್ಬಿಟ್ಟಿದ್ದಾರೆ. ನವೆಂಬರ್ನ ಒಳಗಡೆ ಎಲ್ಲವನ್ನೂ ಕೂಡ ಕಂಪ್ಲೀಟ್ ಮಾಡ್ಕೊಳ್ತೀವಿ. ಸಂಪುಟ ಪುನರ್ರಚನೆ ಆದ್ರೆ ನವೆಂಬರ್ನಲ್ಲೇ ಆಗ್ಬೇಕು, ಸಂಪುಟ ಪುನರ್ರಚನೆ ಆಗಿಲ್ಲ ಅಂದ್ರೂ ಅದು ನವೆಂಬರ್ನಲ್ಲೇ ಆಗ್ಬೇಕು. ಸುಮ್ಮನೆ ಎಳ್ಕೊಂಡು ಹೋಗೋದಿಲ್ಲ ನಾವು. ಸೊ ಹಾಗಾಗಿ ಎಲ್ಲದಕ್ಕೂ ಕೂಡ ಒಂದು ಪೊಲೀಸ್ ಸ್ಟಾಪ್ ಅನ್ನ ಇಡ್ತೀವಿ ಅಂತ ಸಿದ್ದರಾಮಯ್ಯನವರು ಕೂಡ ಈಗಾಗಲೇ ಪಣ ತೊಟ್ಟಿರುವಂತದ್ದು. ಅದಕ್ಕೂ ಕೂಡ ಸಡ್ಡನ್ನ ಹೊಡೆಯೋದಕ್ಕೆ DCM DK Shivakumar ಅವರು ಮುಂದಾಗಿರುವಂತದ್ದು. ಸೊ ಹಾಗಾಗಿ ಒಂದೇ ಪಕ್ಷದಲ್ಲಿ ಇಬ್ಬಿಬ್ರು ನಾಯಕರು ಬೇರೆ ಬೇರೆ ದಾರಿಯಲ್ಲಿ ಹೋಗೋದಕ್ಕೆ ಮುಂದಾಗ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗ್ಬಹುದು ದಿವಿತಿ ಇದು?
ಓಕೆ, ಎಸ್, ಇರ್ಲಿ. ಮುಂದಕ್ಕೆ ಹೋಗೋಣ, ಸ್ವಲ್ಪ ಮುಂದಿನ ಬ್ರೇಕಿಂಗ್ ಅನ್ನ ನೋಡೋಣ. ಅಕ್ಕಿ ಆಹಾರ ಅನ್ನಭಾಗ್ಯದಲ್ಲಿ ಒಂದಷ್ಟು ಬದಲಾವಣೆಗಳು ಏನಾಗ್ತಾ ಇದೆ ಅದ್ರ ಬಗ್ಗೆ ಒಂಚೂರು ನೋಡೋಣ. ಓಕೆನಾ? ಅನ್ನಭಾಗ್ಯದಲ್ಲಿ ಮಹತ್ತರವಾದಂತ ಬದಲಾವಣೆ ಆಗ್ತಾ ಇದೆ.
ಓಕೆ,
ಅನ್ನಭಾಗ್ಯದಲ್ಲಿ ಮಹತ್ತರ ಬದಲಾವಣೆ ಮಾಡಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ. ಇನ್ನು ಮುಂದೆ 10 ಕೆಜಿ ಬದಲು 5 ಕೆಜಿ ಅಕ್ಕಿ ನೀಡಲು ನಿರ್ಧಾರ. ವಾ, ಛೇ ಛೇ,
ಅನ್ನರಾಮಯ್ಯ ಅಂತ ಇದ್ವಿ.
ಅನ್ನರಾಮಯ್ಯ ಈಗ ಅರ್ಧರಾಮಯ್ಯ. ಇನ್ನು ಮುಂದೆ 10 ಕೆಜಿ ಇರೋದಿಲ್ಲ, 5 ಕೆಜಿ ಮಾತ್ರ. 5 ಕೆಜಿ ಅಕ್ಕಿ ಬದಲಿಗೆ ಆಹಾರ ಕಿಟ್ ನೀಡಲು ಸಂಪುಟ ಒಪ್ಪಿಗೆ. ಏನ್ ಆಹಾರ ಕಿಟ್ಟು? ಅದಿಲ್ಲದೆ ಹೋದ್ರೆ ನೀಡುವುದಿತ್ತಲ್ಲ. ಹೆಸರು ಕಾಳು, ತೊಗರಿ, ಸಕ್ಕರೆ, ಎಣ್ಣೆ, ಉಪ್ಪು ಸೇರಿ ಅಗತ್ಯ ವಸ್ತು ಕಿಟ್. ಸಂಪುಟ ಸಭೆಯಲ್ಲಿ ಇಂದಿರಾ ಆಹಾರ ಕಿಟ್ ನೀಡುವ ನಿರ್ಧಾರ. ಒಳ್ಳೇದೇ, ಬಟ್ ಇದು 10 ಕೆಜಿ ಕೊಟ್ಟ ಮೇಲೆ ಕೊಡ್ಬೋದಿತ್ತಲ್ಲ.
ಅಷ್ಟೊಂದೆಲ್ಲ ಆಗಲ್ಲ ರೀ.
ಆಗಲ್ವಾ? ಯಾಕಾಗಲ್ಲ? ನಿಮ್ದ ಸರ್ಕಾರ? ಸರ್ಕಾರ ನಿಮ್ದ?
ಕೇಂದ್ರದಿಂದ 5 ಕೆಜಿ ಕೊಡೋದಕ್ಕೆ ಇವರು ಒದ್ದಾಡ್ತಾರೆ. ಅವ್ರ 5 ಕೆಜಿ ಕೊಡ್ತಾರೆ, ನಾವ್ 5 ಕೆಜಿ ಕೊಡ್ತೀವಿ ಅಂತ ಒಡೆದಾಡಿರೋರು. ಇವ್ರು 10 ಕೆಜಿ ಕೊಟ್ಟು ಅದ್ರ ಮೇಲೆ ಅಕ್ಕಿ, ಬೇಳೆ, ತೊಗರಿ, ಸಕ್ಕರೆ, ಎಣ್ಣೆ ಕೊಡ್ತಾರಾ? ಕಷ್ಟ ಕಷ್ಟ.
ಇಲ್ಲಿ ಏನಾಗಿದೆ ಅಂದ್ರೆ, ಆಕ್ಚುಲಿ ನೀವು ಹೇಳಿದ್ರಲ್ಲೇ ಇರೋದು ಅಲ್ಲಿ ಆನ್ಸರ್. ಏನ್ ಹೇಳಿ, ಕೇಂದ್ರದಲ್ಲಿ ಕಿರಿಕ್ ಮಾಡ್ಕೊಳ್ಳೋದು ಯಾಕೆ, ಅವ್ರ ಹತ್ರ ಬೇಡದ್ ಯಾಕೆ?
ನಾವು 5 ಕೆಜಿ ಕೊಟ್ಬಿಟ್ಟು ಇನ್ನು 5 ಕೆಜಿ ಹಿಂಗ್ ಮಾಡೋಣ ಅಂತ ಇವರೇ ಡಿಸೈಡಿಗೆ ಬಂದಂಗಿದೆ. ಅವರು ಕೊಡ್ತಾರೆ ಸರಿಯಾಗಿ ಕೊಡ್ತಾರೆ, ಸರಿಯಾಗಿ ಕೊಡಲ್ಲ, ಆಮೇಲೆ ಎಲ್ಲ ನಮ್ಮ ಮೇಲೆ ಬಂದ್ಬಿಡ್ತದೆ, ರಾಜ್ಯ ಸರ್ಕಾರದ ಮೇಲೆ ಬಂದ್ಬಿಡ್ತದೆ, ಕೇಂದ್ರದವ್ರು ಮಾಡೋದ್ರಿಂದ ರಾಜ್ಯ ಸರ್ಕಾರದ ಮೇಲೆ ಬಂದ್ಬಿಡ್ತದೆ ಅಂತ ಇವ್ರ ಆಲೋಚನೆ.
ಹೌದು,
ಅಥವಾ ಕೇಂದ್ರ ಸರ್ಕಾರದ ಮೇಲೆ ಏನಾದ್ರೂ ಬರ್ಲಿ ಅಂತಾನೆ ಹಿಂಗ್ ಪ್ಲಾನ್ ಮಾಡಿರ್ಬೋದು, ಹೇಳಕ್ಕಾಗಲ್ಲ, ಗೊತ್ತಿಲ್ಲ.
ಅದೇ ಹೇಳಕ್ಕಾಗಲ್ಲ. ಎಸ್ ನೋಡಿ,
ಒಟ್ಟಲ್ಲಿ 10 ಕೆಜಿ, ಎಷ್ಟು 10 ಕೆಜಿ ಅಕ್ಕಿ ಅಂತ ಸಿದ್ದರಾಮಯ್ಯ ಹೇಳಿದ್ರು.
10 ಕೆಜಿ,
ಈಗ ಕೇವಲ
5 ಕೆಜಿ.
5 ಕೆಜಿ ಅಕ್ಕಿ, ಅದ್ರ ಬದಲಿಗೆ ಹೆಸರು ಕಾಳು, ತೊಗರಿ, ಸಕ್ಕರೆ, ಎಣ್ಣೆ, ಉಪ್ಪು ಕಿಟ್ ಕೊಡ್ತಾರಂತೆ. ಏನಪ್ಪ,
ಅಲ್ಲ, ಇನ್ನೊಂದು ಏನಾಗ್ತಿದೆ ಅಂತಂದ್ರೆ
10 ಕೆಜಿ 5 ಕೆಜಿ ಇಳಿದಿದೆ. ಈಗ ಅನ್ನ ರಾಮಯ್ಯ ಅನ್ಬೇಕಾ, ಅರ್ಧ ರಾಮಯ್ಯ ಅನ್ಬೇಕಾ ಗೊತ್ತಿಲ್ಲ.
ಅರ್ಧ.
ಎಸ್, ರಾಜ್ಯದಲ್ಲಿ ಒಟ್ಟು 1.26 ಕೋಟಿ ಪಡಿತರ ಕಾರ್ಡ್ಗಳಿವೆ.
ರಾಜ್ಯದಲ್ಲಿ ನೋಡಿ ಒಟ್ಟು 1.26 ಕೋಟಿ ಪಡಿತರ ಕಾರ್ಡ್ಗಳಿದೆ. 4.49 ಕೋಟಿ ಜನ ಅನ್ನಭಾಗ್ಯದ ಫಲಾನುಭವಿಗಳಾಗಿದ್ದಾರೆ. ಇಂದಿರಾ ಆಹಾರ ಕಿಟ್ಗೆ 6,120 ಕೋಟಿ ರೂಪಾಯಿ ಹಣವನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರತಿ ಪಡಿತರ ಚೀಟಿಗೆ ಇಂದಿರಾ ಆಹಾರ ಕಿಟ್ ವಿತರಣೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಕ್ಕಿ ಬದಲು ಆಹಾರ ಕಿಟ್ ಅನ್ನ ನೀಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಜನರು ಇದಕ್ಕೆ ಯಾವ ರೀತಿ ಸಹಕಾರ ನೀಡ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ಪ್ರತಿ ಮನೆಯಲ್ಲಿ ಅಂದ್ರೆ ಈಗ 4 ಜನ ಇರ್ತಾರೆ ಅಂತಂದ್ರೆ 40 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ರು ಈ ಹಿಂದೆ.
ಹ್ಮ್ ಹ್ಮ್
ಸೊ ಇನ್ನು ಮುಂದೆ 40 ಕೆಜಿ ಯಾಕೆ? ಈಗ ಇನ್ನೊಂದು ಜನ ಏನ್ ಮಾಡ್ತಿದೆ ಅಂತಂದ್ರೆ ಡಿಪೋ ಅಕ್ಕಿನ ತಿಂತಾನೆ ಇಲ್ಲ ಜನ, ಎಲ್ಲ ಸೋನಾ ಮಸೂರಿ ಸೋನಾ ಮಸೂರಿ ಅಂತಿದ್ದಾರೆ.
ಹ್ಮ್
ಆ ಅಕ್ಕಿಗಳನ್ನ ಮಾರ್ಕೊಳ್ತಾ ಇದ್ದಾರೆ. ಸೊ ಅದನ್ನ ಎಲ್ಲ ಒಂದ್ ಕಡೆ ಗಮನಿಸಿದೆ ಅನ್ಸುತ್ತೆ, ಯಾಕೆ ಸುಮ್ನೆ ಈ ತರ ಮಾರೋದಕ್ಕೆ ಕೊಡ್ಬೇಕು ನಾವು, ಅದನ್ನೇ ಅರ್ಧ ಕೊಟ್ಟುಬಿಟ್ಟು ಇನ್ನುಳಿದಂತೆ ಹೆಂಗಿದ್ರು ಮನೆಗೆ ವಸ್ತುಗಳು, ಅಗತ್ಯ ವಸ್ತುಗಳು ಬೇಕು, ತೊಗರಿ ಬೇಳೆ ಬೇಕು, ಎಣ್ಣೆ ಬೇಕು, ಸಕ್ಕರೆ.
ಹ್ಮ್ ಅಷ್ಟೇ ಅಷ್ಟೇ ಅಷ್ಟೇ. ಓಕೆ, ಅಂದ್ರೆ ಈಗ ಹೆಂಗ್ ಕೊಡ್ತಾರೆ ಗೊತ್ತಾ ಇವಾಗ? ಅದ್ರೇನ್ ಪಾಯಿಂಟ್ ತಗೊಂಬಿಡಿ, ಜಸ್ಟ್ ಹಂಗೆ ಹೇಳ್ಬಿಡ್ತೀನಿ.
ಎಸ್,
ಒಂದೇ ಕುಟುಂಬದಲ್ಲಿ ಒಬ್ಬರು ಅಥವಾ ಇಬ್ಬರು ಅರ್ಧ ಕೆಜಿ ಆಹಾರ ಕಿಟ್ ಹಂಗ್ ಕೊಡ್ತಾರೆ. ಕುಟುಂಬದಲ್ಲಿ 3 ರಿಂದ 4 ಜನರು ಇದ್ರೆ 1 ಕೆಜಿ ಕಿಟ್ ಕೊಡ್ತಾರೆ.
ಹೌದು.
ಕುಟುಂಬದಲ್ಲಿ 5ಕ್ಕಿಂತಲೂ ಹೆಚ್ಚು ಜನರು ಇದ್ರೆ 1.5 ಕೆಜಿ ಕಿಟ್ ಕೊಡ್ತಾರೆ. ಇದು ನಿಮ್ಗೆ ತಲೆಯಲ್ಲಿರ್ಲಿ. ಓಕೆ, ನೆಕ್ಸ್ಟ್ ರಾಜ್ಯದ ಮಹಿಳಾ ಉದ್ಯೋಗಿಗಳಿಗೂ ಕೂಡ ಗುಡ್ ನ್ಯೂಸ್. ಗೃಹಲಕ್ಷ್ಮಿ ಅಲ್ಲದೆ ಈಗ ಅನ್ನಭಾಗ್ಯ ಆಯ್ತು, ಇನ್ನೊಂದು ಮಹಿಳೆಯರಿಗೆ ಇನ್ನೊಂದು ಗುಡ್ ನ್ಯೂಸ್.
ಹೌದು,
ಗುಡ್ ನ್ಯೂಸ್ ಅನ್ನೋದಕ್ಕಿಂತ ಪಾಪ ಅದು ಮುಂಚೆಯಿಂದನೂ ಕೂಡ ಇದ್ರ ಬಗ್ಗೆ ಚರ್ಚೆಗಳು ನಡೀತಲೇ ಇತ್ತು, ಮಾಡ್ಲೇಬೇಕಿತ್ತು.
ಆಗ್ತಿತ್ತು.
ಬಹಳ ಉತ್ತಮವಾದಂತ ಒಂದು ಇದು ನಿರ್ಧಾರ.
ಹೌದು.
ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಬಳಿಕ ಮತ್ತೊಂದು ಸಿಹಿ ಸುದ್ದಿ, ಋತುಚಕ್ರ ರಜನೀತಿಗೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ.
ನೋಡಿ, ಬಹಳ ಇಂಪಾರ್ಟೆಂಟ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೆಣ್ಣು ಮಕ್ಕಳಿಗೆ ಬಹಳ ಖುಷಿಯ ವಿಷಯ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ, ರಾಜ್ಯದ ಮಹಿಳಾ ಉದ್ಯೋಗಿಗಳಿಗೆ ಗುಡ್ ನ್ಯೂಸ್. ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಬಳಿಕ ಮತ್ತೊಂದು ಸಿಹಿ ಸುದ್ದಿಯನ್ನ ಕೊಟ್ಟಿದೆ ಸರ್ಕಾರ. ಋತುಚಕ್ರ ರಜೆ ನೀತಿಗೆ ಸಚಿವ ಸಂಪುಟ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಸರ್ಕಾರಿ, ಖಾಸಗಿ, ಕಾರ್ಮಿಕ ಮಹಿಳೆಯರಿಗೆ ರಜೆಯನ್ನ ಘೋಷಣೆ ಮಾಡಿದೆ. ಋತುಚಕ್ರದ ಒಂದು ದಿನ ರಜೆ ನೀಡುವುದಕ್ಕೆ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ವೇತನ ಸಹಿತ ರಜೆ ನೀಡುವುದಕ್ಕೆ ಸರ್ಕಾರ ನಿರ್ಧಾರವನ್ನ ಕೈಗೊಂಡಿದೆ. ನಿನ್ನೆ ನಡೆದ ಸಂಪುಟ ಸಭೆ ಬಳಿಕ ಅಧಿಕೃತ ಘೋಷಣೆಯಾಗಿರುವಂತದ್ದು. ಎಲ್ಲಾ ವಲಯದಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ ಇದು ಅನ್ವಯ ಆಗುತ್ತೆ. ತಿಂಗಳಲ್ಲಿ ಒಂದು ದಿನ ಋತುಚಕ್ರದ ದಿನ ಏನು ವಿತ್ ಪೇಮೆಂಟ್ ಲೀವ್ ಅನ್ನ ಕೊಡುವುದಕ್ಕೆ ರಾಜ್ಯ ಸರ್ಕಾರ ಅಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಂಡಿರುವಂತದ್ದು.
ಎಸ್.
ಹೆಣ್ಮಕ್ಳ ಕಷ್ಟ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಋತು ಚಕ್ರದ ನೋವು ಎಷ್ಟಿರುತ್ತೆ ಅಂತ ಅನುಭವಿಸಿರೋರಿಗೆ ಗೊತ್ತು.
ಹ್ಮ್
ಸೊ ಹಾಗಾಗಿ ಒಂದು ದಿನ ಮನೆಯಲ್ಲಿ ರೆಸ್ಟ್ ಮಾಡ್ಲಿ ಅಂತ ಸರ್ಕಾರ ಈ ಮಹತ್ವದ ನಿರ್ಧಾರವನ್ನ ಕೈಗೊಂಡಿರೋದು ನಮ್ಗೆ ಸೇರಿದಂತೆ ಎಲ್ರಿಗೂ ಕೂಡ ಬಹಳ ಖುಷಿ ಆಗುತ್ತೆ ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಹ್ಮ್
ಸೊ ಇದನ್ನ ಆಕ್ಚುಲಿ ತುಂಬಾ ವರ್ಷಗಳಿಂದಾನೇ ಜಾರಿಗೆ ತರಬೇಕು ಅಂತ ಇದ್ರು, ಬಟ್ ಯಾಕೋ ತುಂಬಾ ಡಿಲೇ ಆಗ್ತಾ ಇತ್ತು.
ಹ್ಮ್
ನಿನ್ನೆ ಇದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಬಹಳ ಒಂಥರ ಖುಷಿ ಅಂತಾನೆ ಹೇಳ್ಬೋದು.
ಪಾಪ ಕೆಲವೊಂದು ಹೆಣ್ಮಕ್ಳು ಒಂಥರ ಫೇಸ್ ಮಾಡ್ತಾರೆ, ಇನ್ನೊಂದಷ್ಟು ಕೆಲವು ಹೆಣ್ಮಕ್ಳು ಅದನ್ನ ಫೇಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು, ನಿಜ ನಿಜ.
ನಾನು ಒಂದಷ್ಟು ಕಡೆ ಆಫೀಸ್ಗಳಲ್ಲಿ ನೋಡಿದ್ದೀನಿ ಎಷ್ಟು ಅನುಭವಿಸ್ತಾರೆ ಅಂತ ಹೇಳಿ.
ಹೌದು, ನಿಜ.
ಹೇಳ್ಕೊಳ್ಳೋದಿಲ್ಲ ಅವ್ರು ನಮ್ಮ ಹತ್ರ ಬಂದು, ಬಟ್ ಗೊತ್ತಾಗ್ತಾ ಇರುತ್ತೆ, ಅವ್ರ ನಡವಳಿಕೆಯಲ್ಲಿ ಗೊತ್ತಾಗ್ತಾ ಇರುತ್ತೆ.
ಹೌದು.
ಸೊ ಹಂಗಾಗ ನಮಗೂ ಕೂಡ ಅನ್ಸೋದುಂಟು, ಹುಡುಗರಿಗೂ ಕೂಡ ಅನ್ಸೋದುಂಟು, ಯುವಕರಿಗೂ ಕೂಡ ಅನ್ಸೋದುಂಟು, ಅಯ್ಯೋ ಇಂಥ ಟೈಮಲ್ಲಾದ್ರೂ ಮನೇಲಾರು ರಜಾನಾರು ಕೊಟ್ರೆ, ರಜನೆ ಕೊಡಲ್ಲ, ಅರ್ಥ ಮಾಡ್ಕೊಳ್ಳೋಕೆ ಯಾರು ಇರಲ್ಲ ಇಲ್ಲಿ, ಯಾರು ಅದ್ರ ಬಗ್ಗೆ ಆಲೋಚನೆನೂ ಕೂಡ ಮಾಡಲ್ಲ.
ಹೌದು, ಅದನ್ನ ಹೇಳ್ಕೊಳಕ್ಕೂ ಆಗಲ್ಲ. ಹೌದು,
ಈಗ ಕಚೇರಿಗಳಲ್ಲಿ, ಆಫೀಸ್ಗಳಲ್ಲಿ ಎಲ್ಲ ಕೆಲಸ ಕೆಲಸ ಕೆಲಸ, ಎಲ್ಲರಿಗೂ ಕೆಲ್ಸದು ಅಂದ್ರೆ ಕೆಲ್ಸದ ಕಡೆ ಫೋಕಸ್ ಇರುತ್ತೆ ಹೊರತು ಯಾರಿಗೆ ಏನಾಗ್ತಾ ಇದೆ, ಯಾರು ಏನ್ ಸಂಕಟ ಪಡ್ತಾ ಇದ್ದಾರೆ, ಯಾರು ಪಾಪ ಇವತ್ತು ಏನ್ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಯಾರಿಗೂ ಅನ್ಸಲ್ಲ, ಮತ್ತೆ ಯಾರಿಗೂ ಬೇಕಾಗೂ ಇಲ್ಲ.
ಗೊತ್ತಾಗೋದಿಲ್ಲ. ಹೌದು,
ಹೇಳಿದ್ರು ಅದು ಬೇಕಾಗೂ ಇಲ್ಲ. ಒಂಥರ ಅಯ್ಯೋ ಅಯ್ಯೋ ಅನ್ನೋ ಥರ, ನಿಂಗೆ ಸಂಬಳ ಕೊಡ್ತೀನಿ ಕೆಲಸ ಮಾಡಿ ಅನ್ನೋ ಥರ ವಿಚಿತ್ರವಾದ ಮೈಂಡ್ ಸೆಟ್ ನಲ್ಲಿ ಕೆಲವರು ಇರ್ತಾರೆ.
ನಿಮ್ ನೋವು ನಮ್ಗೇನು.
ಸೊ ಹಿಂಗಿದ್ದಾಗ ಸರ್ಕಾರ ಈ ಆದೇಶವನ್ನು ಮಾಡಿರೋದು ಖುಷಿ. ಇದ್ರ ಜೊತೆಗೆ ಸ್ವಲ್ಪ ಸರ್ಕಾರ ಹಂಗೆ ಖಾಸಗಿ ಕಂಪ್ನಿಗಳಲ್ಲೂ ಕೂಡ ಒಂದಷ್ಟು ಸ್ಯಾಲ್ರಿ ಜಾಸ್ತಿ ಮಾಡೋದನ್ನು ಕೂಡ ಮಾಡ್ಬೇಕಪ್ಪ.
ಹೌದು ಹೌದು.
ಸ್ಯಾಲ್ರಿ ಕಂಪಲ್ಸರಿ ಇಷ್ಟು ಸ್ಯಾಲ್ರಿ ಇರಲೇಬೇಕು ಅಂತ ಫಿಕ್ಸ್ ಮಾಡ್ಬಿಡ್ಬೇಕು ನೀವು. ಇಲ್ಲ ಅಂದ್ರೆ 10,000 12,000ಕ್ಕೆಲ್ಲ ಕೆಲಸ ಮಾಡ್ಕೊಂಡು ಸಾಯಿಸ್ತವ್ರೆ. ಗಾರ್ಮೆಂಟ್ಸ್ ಗಳಲ್ಲೆಲ್ಲ ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಇದೆ ಇವತ್ತು.
ಹೌದು,
ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಇದೆ, ಆದ್ರೆ ಅಲ್ಲಿ ಕೊಡ್ತಾ ಇರೋ ಮಹಿಳೆಯರಿಗೆ ಸಂಬಳ 10,000 11,000.
8,000 10,000 12,000
ಅದನ್ನ ಸ್ವಲ್ಪ ರಾಜ್ಯ ಸರ್ಕಾರ ನೋಡ್ಬೇಕಾಗುತ್ತೆ. ಅದನ್ನ ನಿಮ್ಮ ತೆಕ್ಕೆಗೆ ಇರುತ್ತೆ, ಅದೆಲ್ಲ ನಿಮ್ಮ ಅಧೀನದಲ್ಲೇ ಇರುತ್ತೆ, ನಿಮ್ಗೇನ್ ಗೊತ್ತಿಲ್ದಲ್ಲೇ ಏನಿಲ್ಲ.
ಗಮನಿಸ್ಬೇಕು, ಅಧೀನದಲ್ಲೇ ಇರುತ್ತೆ.
10,000 12,000 ಕೊಟ್ಬಿಟ್ಟು ನಿಮ್ಮ ರಾಜಕಾರಣಿಗಳೇ ಗಾರ್ಮೆಂಟ್ಸ್ ಮಾಡಿರೋರು ಇದ್ದಾರೆ, 10,000 12,000 ಸಂಬಳ ಕೊಡ್ಕೊಂಡಿರ್ತಾರೆ.
ನಿಜ,
ನಾಚಿಕೆ ಆಗ್ಬೇಕಂತ ಅವಕ್ಕೆಲ್ಲ. ಕೊಡ್ಬೇಕ್ರಿ, ಒಂದ್ 20 ಪ್ಲಸ್ 25 ಹಿಂಗೆಲ್ಲ ಕೊಡ್ಬೇಕು, ಆಯ್ತಾ? ಸೊ ಹಂಗಾಗಿ ನೀವು ಒಂದಿಷ್ಟು ಅಂತ ಫಿಕ್ಸ್ ಮಾಡ್ಬಿಡ್ಬೇಕು ಸ್ಯಾಲ್ರಿನ, ಅದ್ರ ಜೊತೆಗೆ ಅದನ್ನು ಮಾಡಿದ್ರೆ ಒಂದು ಉತ್ತಮ ಅಂತ ಹೇಳಬಹುದು ಅಷ್ಟೇ, ಇನ್ನೇನಿಲ್ಲ.
ಉತ್ತಮ ಆಗುತ್ತೆ.
ನೋಡೋಣ ಏನ್ ಕತೆ ಏನು ಅಂತೇಳಿ ಕಾದ್ ನೋಡೋಣ. ಇದಾಗಿತ್ತು ಇವತ್ತಿನ ಈ ಕ್ಷಣದ ಒಂದಷ್ಟು ಅಪ್ಡೇಟ್ಸ್. ಮತ್ತೆ ಸಿಗ್ತೀವಿ, ಅಲ್ಲಿವರೆಗೂ ನೋಡ್ತಾ ಇರಿ Rebel TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.